ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. Bhavana vlogs YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಇವತ್ತು ಬೆಳಗ್ಗೆನೇ ಸಹ ಬೇಗ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಬಾಗಿಲೆಲ್ಲ ಸಾರಿಸಿ, ಇವತ್ತು ಸ್ವಲ್ಪ ನೀರು ಸಹ ಬಿಟ್ಟಿದ್ರು. 2 ದಿನಕ್ಕೊಂದ್ಸಲ ನೀರು ಬಿಡೋದ್ರಿಂದ ಸ್ವಲ್ಪ ನೀರಿಗೆ ಪ್ರಾಬ್ಲಮ್ ಅಂತಲೇ ಸಹ ಹೇಳ್ಬೋದು. ನಾನು ವಾಯ್ಸ್ ಕೊಡಬೇಕಾದ್ರೆ ಸ್ವಲ್ಪ ಮಳೆ ಸೌಂಡ್ ಇದೆ, ಅವಾಗವಾಗ ಅಡ್ಜಸ್ಟ್ ಮಾಡ್ಕೊತಾ ಇರಿ. ನಮ್ಮ ಗಿಡದಲ್ಲೇ ಸ್ವಲ್ಪ ಮಲ್ಲಿಗೆ ಹೂವು ಎಲ್ಲ ಸಿಕ್ಕಿತ್ತು, ಹೊರಗಡೆಯಿಂದ ತರೋ ಅವಶ್ಯಕತೆಯೇ ಇರೋದಿಲ್ಲ ಅಂತಲೇ ಸಹ ಹೇಳ್ಬೋದು. ನನಗೆ ಸ್ವಲ್ಪ ಹೂ ಕಟ್ಟೋಕೆ ಬರೋದೇ ಇಲ್ಲ, ಎಷ್ಟೇ ಟ್ರೈ ಮಾಡಿದ್ರೂ ಹೂ ಕಟ್ಟೋದು ಕಲಿಯೋಕ್ಕಾಗ್ತಾನೇ ಇಲ್ಲ. ಇನ್ಮೇಲಾದರೂ ಕಲ್ತ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಮ್ಮ ಸ್ವಲ್ಪ ಹೂವೆಲ್ಲ ಕಟ್ಕೊಟ್ರು, ನಾನು ಪೂಜೆನೂ ಸಹ ಮಾಡ್ಕೊಂಬಿಡೋಣ ಅಂತ ಸಹ ಮಾಡ್ಕೊತಾ ಇದ್ದೀನಿ. ನಾನು ಟಿಫನೆಲ್ಲ ಮುಗಿಸ್ಕೊಂಡು ಪಾಪಕ್ಕೆ ಸರಿ ಎಲ್ಲ ತಿನ್ನಿಸಿ, ಅವನಿಗೂ ಸಹ ಸ್ನಾನ ಎಲ್ಲ ಮಾಡಿಸಿ, ನಾನು ಆಯಿಲ್ ಮಸಾಜ್ ಮಾಡೋದ್ರಿಂದ ಸ್ವಲ್ಪ ಬೇಗನೆ ಮಲ್ಕೊಂಡ್ರು ಅವರು ಕೂಡ. ಇವಾಗ ಅವರು ಸಹ ಮಲಗಿರೋದ್ರಿಂದ ನಾನು ಕೂಡ ಇವಾಗ ಪೂಜೆನ ಮಾಡ್ಕೊಂಬಿಡೋಣ ಅಂತ ಪೂಜೆನ ಸಹ ಮಾಡಿಕೊಂಡೆ. ಪೂಜೆ ಮಾಡ್ಕೋಬೇಕಾದ್ರೆ ಪಾಪನೂ ಸಹ ಎದ್ದು ಬಂದರು. ಅವರು ಸಹ ನನ್ನ ಗಂಧ ಕಡ್ಡಿ ಬೆಳಗೋದು ನೋಡಿ ಅಮ್ಮ ಅಮ್ಮ ಅಂತ ಕೈ ಚಾಚ್ತಾನೆ ಇರ್ತಾರೆ. ಮಕ್ಕಳು ನಾವು ಏನು ಮಾಡ್ತೀವಿ ಅದನ್ನೇ ಮಾಡೋಕ್ಕೆ ಆಸೆನೂ ಸಹ ಪಡ್ತವೆ ಅಂತಲೇ ಸಹ ಹೇಳ್ಬೋದು. ಅವ್ರಿಗೂ ಸಹ ಮುಟ್ಟಿ ಪೂಜೆನೂ ಸಹ ಮಾಡಿಸ್ದೆ. ಇವತ್ತು ಮಧ್ಯಾಹ್ನ 12 ಗಂಟೆ ಹಂಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ಊಟಕ್ಕೆ ಮೊಳಕೆ ಕಾಳು ಸಾಂಬಾರನ್ನ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ, ಸಾಸಿವೆ ಮತ್ತು ಸ್ಪೈಸಸ್ ಏನೇನಿರುತ್ತೆ, ಸಾಸಿವೆ, ಜೀರಿಗೆ ಮತ್ತು ಮೆಣಸು, 2 ಲವಂಗ, 2 ಚಕ್ಕೆ, 3ರಷ್ಟು ಬೆಳ್ಳುಳ್ಳಿ, 3 ತುಂಡಷ್ಟು ಶುಂಠಿ ಮತ್ತು 2 ಈರುಳ್ಳಿ, 2 ಟೊಮೊಟೊನ ಹಾಕ್ಕೊಂಡು ನಾನು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಸ್ವಲ್ಪ ಕ್ಲಾರಿಟಿ ಇಲ್ಲ ಅಂದ್ಕೊತೀನಿ, ಕ್ಯಾಮ್ರಾ ಅವಾಗವಾಗ ಬ್ಲರ್ ಆಗ್ತಾನೆ ಇರುತ್ತೆ. ಆಮೇಲೆ ಸ್ವಲ್ಪ ಕಾಯಿ ಎಲ್ಲನೂ ನಾನು ತುರ್ಕೊಳಕ್ಕೆ ಹೋಗೋದಿಲ್ಲ, ಟೈಮ್ ಆಗಿಬಿಡುತ್ತಲ್ಲ ಅಂತ ಹಿಂಗೆ ಕುಯ್ಕೊತೀನಿ. ಸ್ವಲ್ಪ ಸ್ಪೈಸಸ್ ಎಲ್ಲ ಹುರ್ಕೊಂಡಿದ್ನಲ್ಲ ಅದು ಮತ್ತು ಕಾಯೆಲ್ಲ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ ನಾನು. ಸ್ವಲ್ಪ ಹುರ್ಕೊಂಡಿದ್ದೆಲ್ಲ ಆ ಬೌಲಲ್ಲೂ ಸ್ವಲ್ಪ ಎಣ್ಣೆ ಎಲ್ಲ ಇರುತ್ತಲ್ಲ, ಅದನ್ನು ಸ್ವಲ್ಪ ನೀರು ಹಾಕ್ಕೊಂಡು ಸಣ್ಣಗೆ ಸಹ ರುಬ್ಕೊತಾ ಇದ್ದೀನಿ. ನಾನು ಒಂದೇ ಸಲ ಮೊಳಕೆ ಕಟ್ಕೊಂಡ್ರೆ ಒಂದು 5-6 ಐಟಮ್ನ ಮಾಡ್ಕೊತೀನಿ ಮನೇಲಿ. ಇವತ್ತು ಅದು ಒಂದಿನ ಮೊಳಕೆ ಕಾಳಿನ ಸೊಪ್ಪಿನ ಸಾರು ಸಹ ಮಾಡ್ಕೊಂಡಿದ್ದೆ. ಇವಾಗ ಮೊಳಕೆ ಕಾಳಿಂದ ಸಾಂಬಾರನ್ನ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಆಮೇಲೆ ನಾನೊಂದು 5-6 ಥರ ತರಕಾರಿನ ಸಹ ಹಚ್ಚಿಸ್ಕೊಂಡು ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಮನೇಲಿ ಯಾವ್ಯಾವ ತರಕಾರಿ ಇತ್ತು ಆ ತರಕಾರಿನ ಸಹ ಹಚ್ಚಿಸ್ಕೊಂಡು ಇಟ್ಕೊಂಡಿದ್ದೀನಿ. ಮೂಲಂಗಿ ಮತ್ತು ಬೀನ್ಸು, ಗೆಡ್ಡೆಕೋಸು ಮತ್ತು ಆಲೂಗೆಡ್ಡೆ ಎಲ್ಲನೂ ಹಚ್ಚಿಸ್ಕೊಂಡು ಇಟ್ಕೊಂಡಿದ್ದೆ. ಸೈಡಲ್ಲಿ ನೀವೇ ನೋಡ್ತಾ ಇರ್ಬೋದು. ಈಗ ಒಗ್ಗರಣೆಗೆ ಸ್ವಲ್ಪ ಆಯಿಲು, ಸ್ವಲ್ಪ ಪುದೀನ ಮತ್ತು ಪಾಲಕ್ನ ಸಹ ಹಾಕ್ಕೊತಾ ಇದ್ದೀನಿ. ಮೊಳಕೆ ಕಟ್ಟಿದ ಹುರುಳಿಕಾಳನ್ನ ಚೆನ್ನಾಗಿ ತೊಳೆದು ಸೋಸಿಟ್ಕೊಂಡಿದ್ದೆ ಒಂದು ಸಲ, ಇನ್ನೊಂದು ಸಲ ವಾಶ್ ಮಾಡಿಕೊಂಡು ಎಣ್ಣೆಲೆ ಡ್ರೈ ಮಾಡ್ಕೊತಾ ಇದ್ದೀವಿ. ಏನಪ್ಪ ಅಂದರೆ ನಾವು ಏನೇ ಐಟಮ್ ಮಾಡಿದ್ರೂ ಎಷ್ಟು ಒಗ್ಗರಣೆಯಲ್ಲಿ ಚೆನ್ನಾಗಿ ಬಾಡುತ್ತೆ ತರಕಾರಿ ಕಾಳು ಎಲ್ಲ, ಅಷ್ಟೇ ಚೆನ್ನಾಗಿ ಸಾಂಬಾರು ಸಹ ಕ್ವಿಕ್ಕಾಗಿ ರೆಡಿಯಾಗುತ್ತೆ. ಇವಾಗ ಸ್ವಲ್ಪ ಪಾಪುನೂ ಸಹ ಎದ್ರು, ಯಾವುದೇ ಅಡುಗೆ ಮಾಡೋಕ್ಕೂ ಸಹ ಬಿಡ್ತಾಯಿಲ್ಲ. ಯಾಕೋ ಎಲ್ತ್ ಹುಷಾರಿಲ್ಲ ಅಂತ ಕಾಣಿಸ್ತಾ ಇದೆ ನನಗೆ, ಯಾಕೋ ಸಂದು ಅಳ್ತಾನೆ ಇರ್ತಾರೆ. ಇವಾಗ ಮಧ್ಯಾಹ್ನಕ್ಕೆ ನಾನು ಸ್ವಲ್ಪ ವೆಜಿಟೇಬಲ್ ಕಿಚಡಿಯನ್ನು ಮಾಡಿಕೊಡ್ತಾ ಇದ್ದೀನಿ ಪಾಪುಗೆ. ಒಂದು ವರ್ಷದ ಮೇಲೆ 4 ತಿಂಗಳು ನಡೆಯೋದ್ರಿಂದ ನಾವೇನೇನು ತಿಂತೀವಿ ಮಕ್ಳಿಗೆ ಅದನ್ನು ಸಹ ಪಾಪುಗೂ ಸಹ ಕೊಡಬೇಕು. ಇವಾಗ ಅದನ್ನು ಸಹ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ ಆಗಲೇ, ಅದನ್ನು ಸ್ವಲ್ಪ ಹಾರಕ್ಕೆ ಇಟ್ಟಿದ್ದೀನಿ. ಪಾಪಗೆ ಸ್ವಲ್ಪ ತಿನ್ನಿಸ್ಬಿಟ್ಟು ನಾನು ಮತ್ತೆ ಕಂಟಿನ್ಯೂ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ತಿನ್ನೋಕ್ಕೆಲ್ಲ ಹಠ ಮಾಡಿಬಿಡ್ತಾರೆ. ಎಷ್ಟೇ ಆಸ್ಪತ್ರೆಗೆ ತೋರಿಸಿದ್ರು ಊಟನೂ ಕರೆಕ್ಟಾಗಿ ಮಾಡ್ತಾಯಿಲ್ಲ, ಯಾವಾಗಲೂ ಅಳೋದೇ ಆಗ್ಬಿಟ್ಟಿದೆ. ನನಗೂ ಅದೇ ಚಿಂತೆ ಆಗಿ ಹೋಗ್ಬಿಟ್ಟಿದೆ, ಏನು ಮಾಡೋದು ಅಂತ ಗೊತ್ತಾಗ್ತಾನೂ ಇಲ್ಲ. ಸಿಟ್ಟಲ್ಲಿ ಹಲ್ಲಿಸಿದ್ರು ಸುಮ್ಮನೆ ಆಗೋದಿಲ್ಲ. ಬರೀ ನೈಟ್ ಹೊತ್ತೆಲ್ಲ ಸ್ವಲ್ಪ ಫೀಡ್ ಮಾಡೋದನ್ನ ನಿಲ್ಲಿಸಿರೋದ್ರಿಂದ ಬಾಟ್ಲಲ್ಲಿ ಹಾಲು ಕೊಡಬೇಕಷ್ಟೆ. ನೋಡೋಣ, ಹಾಸ್ಪಿಟ್ಲಿಗೆ ಒಂದು ಸಲ ತೋರಿಸ್ಕೊಂಬರೋಣ ಅಂತ ಸಂಜೆ ಹಾಸ್ಪಿಟ್ಲಿಗೂ ಸಹ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಅಮ್ಮನೂ ಸಹ ಆಚೆ ಕರ್ಕೊಂಡು ಹೋಗಿದ್ದಾರೆ ಆಟ ಆಡೋಕ್ಕೆ. ಇವಾಗ ನಾನು ತರಕಾರಿ ಎಲ್ಲ ಸ್ವಲ್ಪ ಡ್ರೈ ಆಗಿದೆ. 1.5 ಸ್ಪೂನಷ್ಟು ಖಾರ ಪುಡಿ ಮತ್ತು ಒಂದು 4 ಸ್ಪೂನಷ್ಟು ಸಾಂಬಾರು ಪುಡಿನ ಸಹ, ನಾವು ಒಂದು ಸಾರಿಗೆ ಎಷ್ಟು ಖಾರನ ಹಾಕ್ಕೊತೀವಿ ಇದಕ್ಕೂ ಅಷ್ಟೇ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಇದನ್ನು. 5 ನಿಮಿಷ ಇದು ಹಸಿ ವಾಸನೆ ಹೋಗೋವರೆಗೂ ಡ್ರೈ ಆಗಬೇಕು. ಈ ಥರ ಸಾಂಬಾರೆಲ್ಲ ಓಪನಾಗಿ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಸಹ ಹೇಳ್ಬೋದು. ನನಗೆ ಖಾರ ಎಲ್ಲ ರುಬ್ಕೊಂಡಿದ್ನಲ್ಲ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ. ಈ ಥರ ಸಾಂಬಾರು, ಮೊಳಕೆ ಕಾಳು ಸಾಂಬಾರನ್ನ ನಾವು ಚೆನ್ನಾಗಿ ಊಟ ಮಾಡಬೇಕು. ಮಕ್ಕಳಿಗೂ ಸಹ ಪಾಪುಗೂ ಸಹ ನಾನು ಮೊಳಕೆ ಕಾಳನ್ನ ಕೊಡ್ತೀನಿ ಎಕ್ಸ್ಟ್ರಾ ಬೇಯಿಸಿ. ತುಂಬಾ ಎಂಜಾಯ್ ಮಾಡ್ಕೊಂಡು ತಿಂತಾರೆ. ಒಂದೊಂದು ಟೈಮ್ ಊಟನ ನೆಗ್ಲೆಕ್ಟ್ ಮಾಡ್ತಾರೆ. ನೋಡೋಣ, ಒಂದು ಸಲ 2 ಸಲ ತೋರಿಸ್ಕೊಂಡು ಬಂದಿದ್ದೀನಿ, ಇನ್ನೊಂದು ಸಲ ಹೋಗಬೇಕು. ಇವಾಗ ಸ್ವಲ್ಪ ಜಾರಲ್ಲೆಲ್ಲ ಖಾರ ಎಲ್ಲ ಉಳಿದಿತ್ತಲ್ಲ, ಅದನ್ನು ಸಹ ತೊಳೆದು ಸ್ವಲ್ಪ ನೀರನ್ನು ಸಹ ನಮಗೆ ಎಷ್ಟು ಬೇಕು ಸಾಂಬಾರು ಅಷ್ಟು ನಾನು ನೀರನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ.
ಇದಕ್ಕೆ ಕಾಂಬಿನೇಷನಾಗಿ ಮುದ್ದೆ ಮತ್ತು ಉಪ್ಪಿನಕಾಯಿ ಎಲ್ಲ ಇದ್ದರೆ ಚಂದನೇ ಅಂತಲೇ ಸಹ ಹೇಳ್ಬೋದು. ನಾನು ಮಧ್ಯಾಹ್ನ ಟೈಮ್ ಮುದ್ದೆನ ಮಾಡ್ಕೊಳ್ಳೋದಿಲ್ಲ, ಬರೀ ಅನ್ನ ಮಾಡ್ಕೊತೀನಿ. ನೈಟ್ ಟೈಮ್ ಮುದ್ದೆನ ಸಹ ಮಾಡ್ಕೊತೀನಿ. ಇವಾಗ ಸ್ವಲ್ಪ ನೀರು ಉಯ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಬರೀ ತರಕಾರಿ ಹಾಕದೆ ಬರೀ ಈ ಥರ ಮಸಾಲೆಯಿಂದ ಮಳೆ ಹುಳಿ ಕಾಳು ಹಾಕ್ಕೊಂಡು 2-3 ವಿಷಲ್ ಕೂಗ್ಸಿದ್ರೆ ಸಾಂಬಾರು ಇನ್ನೂ ತುಂಬಾ ಟೇಸ್ಟಿಯಾಗಿ ಸಹ ಇರುತ್ತೆ. ನಾನು ಸ್ವಲ್ಪ ಪಾಪಗೂ ಸಹ ತರಕಾರಿ ಎಲ್ಲ ತಿನ್ನಿಸ್ಬೋದಲ್ಲ, ನಮ್ಮ ಅತ್ತೆನೂ ಸಹ ತರಕಾರಿ ಎಲ್ಲ ಇರಬೇಕು ಸಾಂಬಾರಲ್ಲಿ, ಅದಕ್ಕೋಸ್ಕರನೇ ತರಕಾರಿ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಸಹ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಕುಕ್ಕರ್ನ ಕ್ಲೋಸ್ ಮಾಡ್ಕೊಳ್ಳೋಣ. ನನ್ನ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರಿನ್ನ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇದ್ದೀನಿ. ಪ್ಲೀಸ್ ಇನ್ನು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಇವಾಗ ಸಂಜೆ ಊಟ ಎಲ್ಲ ಮುಗಿಸ್ಕೊಂಡು ನಾನು ಸಂಜೆ ಸ್ವಲ್ಪ ಆಮೇಲೆ ಹಾಕೊಂಡು ಪಾಪು ಜೊತೆ ಟೈಮ್ ಸ್ಪೆಂಡ್ ಮಾಡ್ತೆ. Take care, bye.